ವಿಶೇಷವಾಗಿ ಮಾಡಿರುವುದು ಹಾಲಿ ಯೋಧರ ಮಡದಿಯರಿಗೆ. ಯಾಕೆ ಅಂತಂದರೆ ನಮ್ಮ ಯೋಧರು ಅಲ್ಲಿ ಪ್ರತಿದಿನ ಯುದ್ಧವನ್ನು ಮಾಡ್ತಾ ಇರ್ತಾರೆ ದೇಶಕ್ಕೋಸ್ಕರ. ಅದಕ್ಕೆ ನನ್ನ ಆ ನನ್ನ ಗಂಡ ಮಾಡುವ ಸಲುವಾಗಿ ನನಗೆ ಇಷ್ಟೊಂದು ನನಗೆ ಉಡಿ ತುಂಬಿ ಸಹ ಸನ್ಮಾನ ಮಾಡ್ತಾರಲ್ಲಪ್ಪ ಅಂತ ತಿಳ್ಕೊಂಡು ಅವ್ರಿಗೊಂದು ಸ್ವಲ್ಪ ಖುಷಿ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಇದನ್ನೊಂದು ಈ ಡಿಫ್ರೆಂಟ್ ಆಗಿ ಒಂದು ಸ್ವಲ್ಪ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಥರ ಡಿಫ್ರೆಂಟ್ ಕಾರ್ಯಕ್ರಮ ಮಾಡೋದು ತುಂಬ ವಿಶೇಷ. ಎಲ್ಲ ಮಠದ ಮಠಾಧೀಶರು, ಎಲ್ಲ ರಾಜಕಾರಣಿಗಳು ತ- ತಮ್ಮದೇ ಆದಂಥ ಅದು ಒಂದು ರೊಟೀನ್ ವರ್ಕ್ ಇದ್ದಂಗೆ ಮಾಡ್ತಿರ್ತಾರೆ. ಆ ಬೆಳಿಗ್ಗೆ ಎದ್ದ ತಕ್ಷಣ ಹೇಳೋದು, ನೀರು ಕೊಡೋದು, ಫ್ರೆಶಪ್ ಆಗೋದು, ಅದು ಮಾಡೋದು. ಆದ್ರೆ ಇವ್ರು ಆಗಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಅದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಮೊಟ್ಟ ಮೊದಲನೇ ಕರೆದ್ರು ನಮ್ಮ ಅಜಾರು, ಓಲೇಶ್ವರ ಅಜಾರು ಕರೆದ ಹಿಂಗೆ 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 ಮಾಡ್ಬೇಕಂತ್ರಿ ಅಂತ ಹೇಳಿದ್ರು. ಆಯ್ತು ರೀ ಅಜಾರ, ಮಾಡ್ರಿ, ನಿಮ್ಗೆಲ್ಲ ಸಹಕಾರ ಕೊಡ್ತೀವಿ ಅಂತ ತಿಳ್ಕೊಂಡು ನಾನು ಎಲ್ಲ ನಮ್ಮ ಅರಕೇರಿ ಸಾಹೇಬ್ರದ್ದು ಮತ್ತೆ ನಮ್ಮ ಆ, ನಮ್ಮ ಮಾಜಿ ಯೋಧರದು, ಹಾಲಿ ಯೋಧರದ್ದೆಲ್ಲ ನಂಬರ್ ಕೊಟ್ಟೆ. ನಂಬರ್ ಕೊಟ್ಟಿದ್ದು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ನಾನು ತುಂಬಾ ಕೃತಜ್ಞತೆ ಯಾಕನ್ನ ಅವ್ರನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವೆರಡು ಮಾತು ಹೇಳಿ ನಾನು ಮುಗಿಸ್ತೀನಿ. ಯಾಕಂದ್ರೆ ನಿಮಗೂ ತೊಂದರೆ ಆಗಬಾರ್ದು, ಮುಂದೆ ಕತ್ಲಾಗತ್ತೆ. ಯಾಕಂದ್ರೆ ಇಳ್ಕಲ್ಗೆ ಹೋಗ್ಬೇಕು, ಒಂದು ದಿವಸ ಹುಣ್ಗುಂದಕ್ಕೆ ಹೋಗ್ಬೇಕು. ಹಾಂ, ಮತ್ತೆ ಮಾತಾಡೋಣ ಬರುವ ಫಂಕ್ಷನ್ದಲ್ಲಿ. ಓಕೆ, ನಮಸ್ಕಾರ.
ಈ ವೀರ ಸಿಂಧೂರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಈ ಕಸ್ತೂರಿ ಮಠದ ಪರಮ ಪೂಜ್ಯರ ಪಾದಗಳಿಗೆ ಹಣೆಮಣಿದು ನೆರೆದಿರ್ತಕ್ಕಂಥ ಎಲ್ಲ ನನ್ನ ಮಾಜಿ ಯೋಧರಿಗೆ ಹಾಗೂ ವೀರ ಮಡದಿಯರಿಗೆ, ವೀರ ನಾರಿಯರಿಗೆ, ವೀರ ಮಾತೆಯರಿಗೆ ಮತ್ತು ನಮ್ಮ ಗಿರಿಜಾ ಮೇಡಮ್ ಅವರು, ಗೀತಾ ಗಿರಿಜಾ ಮೇಡಮ್ ಅವ್ರನ್ನ ನಾನು ಯಾಕೆ ನೆನೆಸ್ತೀನಿ ಅಂದ್ರೆ, ನಾವು ಅವರು ನಮ್ಮ ವೀರನಾರಿಯರಿಗೆ ಒಂದು ಕಾರ್ಯಕ್ರಮ ಮಾಡಿದರು. ಒಂದು ಇಪ್ಪತ್ತೈದು ಯಂತ್ರಗಳನ್ನು, ಹೊಲಿಗೆ ಯಂತ್ರಗಳನ್ನು ಹಂಚಿದ್ರು. ಇವತ್ತಿನವರೆಗೂ ಆ ವೀರನಾರಿಯರು ನಮಗೆ ಫೋನ್ ಮಾಡ್ತಾರೆ, ನೀವೇನು ಪುಣ್ಯ ಮಾಡಿದಿರಿ, ನಮಗೆ ಕೊಡಿಸಿದಿರಿ ಅಂತ ಹೇಳಿ. ನಾನು ನಡಬರ್ಕಿದ್ದೆ, ಕೊಟ್ಟವ್ರು ಅವರು ಅಂತ ಗೀತಾ ಮೇಡಮ್ ಅವರು ಬಂದಿದ್ದಾರೆ. ಎಲ್ಲ ಮಕ್ಕಳಿಗೂ ಎಲ್ಲರಿಗೂ ನಾನು ಆ, ವಂದನೆಗಳನ್ನು ಹೇಳ್ತೀನಿ, ಧನ್ಯವಾದಗಳನ್ನು ಹೇಳಿ. ಈ ನಮ್ಮ ಮಿಲ್ಟ್ರಿ ಒಂದು ಏನು ಹೇಳ್ತೀನಪ್ಪ ಅಂದ್ರೆ, ನಮ್ಮ ಟ್ರೈನಿಂಗ್ದಾಗ ಕಲಿಸ್ತಾರೆ. ಏನು ಕಲಿಸ್ತಾರಪ್ಪ ಅಂತಂದ್ರೆ, ನಂದು ಮೂವತ್ತು ವರ್ಷ ಸರ್ವೀಸು ಬೆನ್ಕಟ್ಟಿ ಅವರು. ನಮಗೆ ಏನು ಕಲಿಸ್ತಾರಪ್ಪ ಅಂದ್ರೆ, ಹೋದ ಕೂಡಲೇ ಜಿಯೋ ತೋ ವತನ್ ಕೆ ಲಿಯೆ, ಜಿಯೋ ತೋ ವತನ್ ಕೆ ಲಿಯೆ ಕ್ಯೂ ಮರ್ತೆ ಹೋ ಸನಮ್ ಕೆ ಲಿಯೆ, ಜಿಯೋ ತೋ ವತನ್ ಕೆ ಲಿಯೆ ಕ್ಯೂ ಮರ್ತೆ ಹೋ ಸನಮ್ ಕೆ ಲಿಯೆ, ಅಗರ್ ಮರೆ ವತನ್ ಕೆ ಲಿಯೆ ತೋ ತಿರಂಗ ಮಿಲೇಗಾ ಕಫನ್ ಕೆ ಲಿಯೆ ಅಂತ ಹೇಳ್ತಾರೆ. ಅಂದ್ರ ನೀನು ಜೀವನ ಮಾಡ್ಬೇಕಾತಪ್ಪ ಅಂದ್ರ ಈ ಮಾತೃಭೂಮಿಗಾಗಿ ಮಾಡಪ್ಪ, ಪ್ರೇಯಸಿಗಾಗಿ ಮಾಡಬೇಡ. ಒಂದು ವೇಳೆ ಈ ಭೂಮಿಗಾಗಿ ನೀ ಸತ್ರ ಈ ರಾಷ್ಟ್ರಧ್ವಜವನ್ನ ನಿನ್ನ ಹೆಣದ ಮೇಲೆ, ನಿನ್ನ ಶವದ ಮೇಲೆ ಹಾಕಿ ರಾಷ್ಟ್ರಪತಿಯಿಂದ ಹಿಡಿದು ಎಲ್ಲರೂ ಸಲ್ಯೂಟ್ ಹೊಡಿತಾರಪ್ಪ ಅಂತ ಹೇಳಿ ನಮಗೆ ಅವಾಗ ಕಲಿಸಿಬಿಡ್ತಾರ. ಅವಾಗ ನಮಗೆ ಯೋಧರಿಗೆ ಮಾತೃಭೂಮಿ ಅಂತಂದ್ರೆ ನಮಗೆ ಕೂದಲು ಹೇಳ್ತಾವ, ಯಾರೇ ಇದ್ರು ಅವ್ರು. ಅದಕ್ಕೆ ನಾವು ಭಾರತ ಮಾತಾಕಿ ಅಂದ್ರೆ ನಮ್ಮ ಕೂದಲು ಹೇಳ್ತಾವ. ಅದಕ್ಕೆ ಇಂಥ ಒಂದು ಈ ಯೋಧರಿಗೆ, ಇಂಥ ಒಂದು ದೇಶಾಭಿಮಾನ ರಾಷ್ಟ್ರೀಯತೆ ಇದ್ದಂಥ ಯೋಧರನ್ನ ನಮ್ಮ ಕಸ್ತೂರಿ ಮಠದ ಶ್ರೀಗಳು ಕರೆದು ಈಗ ಮಠ ಯಾಕಿರ್ತಾವ ಅನ್ನೋದೊಂದು ಉದ್ದೇಶ ಹೇಳ್ತೀನಿ. ಆಗಲಗಿ ಆಕಾಶ ಮೇ ಝರ್ ಝರ್ ಗಿರೆ ಅಂಗಾರ್, ಆಗಲಗಿ ಆಕಾಶ ಮೇ ಝರ್ ಝರ್ ಗಿರೆ ಅಂಗಾರ್, ಸಂತ ನ ಹೋತೆ ಇಸ್ ಜಗ ಮೇ ತೋ ಜಲ್ ಮರ್ತಾ ಸಂಸಾರ್. ಅಂದ್ರ ಆಗಲಗಿ ಆಕಾಶ ಮೇ, ಒಂದ್ ವೇಳೆ ಈ ಆಕಾಶಕ್ಕ ಬೆಂಕಿ ಹತ್ಯಪ್ಪ ಅಂದ್ರ ಆಗಲಗಿ ಆಕಾಶ ಮೇ, ಈ ಆಕಾಶವನ್ನ ಈ ಶರೀರಕ್ಕೆ ಹೋಲ್ಸ್ಯಾರ. ಈ ಶರೀರಕ್ಕ ಬೆಂಕಿ ಹತ್ಯಪ್ಪ ಅಂದ್ರ ಕಾಮ ಕ್ರೋಧ ಲೋಭ ಮದ ಮತ್ಸರಗಳ ಬೆಂಕಿ ಹತ್ಯಪ್ಪ ಅಂದ್ರ ಸುಟ್ಟು ಹೋಕೈತಿ. ಅದಕ್ಕ ಇಂಥ ಅಜ್ಜಾರು ಇರುವುದರಿಂದ ನಾವೆಲ್ಲ ಬದುಕ್ತೀವಿ ಅಂತಕ್ಕಂಥ ಮಾತು ಆ ಇದರೊಳಗದ. ಆಗಲಗಿ ಆಕಾಶ ಮೇ ಝರ ಝರ ಗಿರಿ ಅಂಗಾರ್, ಸಂತನ ಹೋತೆ ಇಸ್ ಜಗಮೆ ತೋ ಜಲ್ ಮರ್ತಾ ಸಂಸಾರ್. ಎಲ್ಲ ಸಂಸಾರನ ಸುಟ್ಟು ಹೋಗ್ತದ, ಈ ಜೀವನನ ಸುಟ್ಟು ಹೋಗ್ತದ. ಅದಕ್ಕೆ ಅಜ್ಜಾರು ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಮಾದರಿಯಾಗಿದ್ದಾರೆ ಬಾಗಲಕೋಟೆ ಜಿಲ್ಲೆಗೆ, ನಮ್ಮ ಕರ್ನಾಟಕಕ್ಕೆ ಅದು ಹೆಸರುವಾಸಿ ಆಗ್ತದ. ಮತ್ತು ಎಲ್ಲ ಸೈನಿಕರನ್ನ ಕರೆದು ನನಗೆ ಅಪ್ಪ ಅವರು ಇಲ್ಲ ಗೀತಾ ಗಿರಿಜಾ ಮೇಡಮ್ ಅವರು ನಿಮ್ಮ ಹೆಸರು ಕೊಟ್ಟಾರ, ನೀವು ಒಂದಿಷ್ಟು ಏನಾರ ಹೆಸರು ಇದನ್ನು ಮಾಡ್ರಿ ಅಂದಾಗ ಆಯ್ತು ರೀ ಅಜ್ಜಾರ ಅಂತ ಹೇಳಿ ನಾನು ಎಲ್ಲರನ್ನೂ ಸಂಪರ್ಕ ಮಾಡಿ ಎಲ್ಲ ವೀರ ನಮ್ಮ ಮಡದಿಯರನ್ನ ಇಕ್ಕಟ್ಟ ಮಾಡ್ಲಿಕ್ಕೆ ಕಾರಣವಾಯಿತು. ಮತ್ತು ನಮ್ಮ ವಸ್ತ್ರ ಸರ್ ಕೂಡ ಹೇಳಿದ್ರು. ಅದಕ್ಕೆ ಹೆಚ್ಚಿಗೆ ನಮಗೆ ಎಲ್ಲ ಮಾತಾಡ್ಬಿಟ್ಟಾರ ಕೋರಿ ಸರು, ವಿತು ಮಠ ಸರು, ನಮ್ಮ ರಾಚಣ್ಣ ಹಂಚಿನ ಮಠ ಎಲ್ಲ ಸೈನಿಕರ ಬಗ್ಗೆ ಮಾತಾಡ್ಬಿಟ್ಟಾರ. ನನಗೇನು ಮಾತಾಡಕ್ ಉಳಿದಿಲ್ಲ. ಮಾತಾಡ ನಮ್ಮ ಜೀವನದ ಅನುಭವವನ್ನು ಹೇಳಕತ್ತಿದ್ರೆ ದೊಡ್ಡದೈತ್ರಿ. ಒಂದ ಒಂದು ನಿಮಗೆ ಪರಿವಾರದ ಒಂದು ಉದಾಹರಣೆ ಹೇಳ್ತೀನಿ. ಈ ಹೆಣ್ಮಕ್ಳಿಗೆ, ನಮ್ಮ ಮಿಲ್ಟ್ರಿ ಹೆಣ್ಮಕ್ಳಿಗೆ ಏನಾಗ್ತದಂದ್ರೆ ಸಮಾಜದೊಳಗೆ ನಾವ್ ಏನ್ ಹಾಕಿವಪ್ಪ ಅಂತಂದ್ರ, ನಮ್ಮ ಅಣ್ಣ ನಮ್ಮ ಅಪ್ಪನ ಬಡ್ದಿದ್ದೇನ್ರಿ. ನಮ್ಮ ಅಣ್ಣ ನಮ್ಮ ಅಪ್ಪನ ಬಡ್ದಿದ್ದ. ಸಮಾಜದಾಗ ಮಂದಿ ಹೆಂಗಿರ್ತಾರ ಅನ್ನೋದು ನಿಮಗೆ ಹೇಳ್ತೀನಿ. ನಾ ಸೂಟಿಗೆ ಬರೋಕ ಮೂರ್ನಾಲ್ಕು ಮಂದಿ ಚಾ ಕರ್ದಾರಿ ನನ್ನ ಮಗ್ಗಲ್ ಮನೆ ಅನ್ನಾರು, ಅಲ್ಲ ಅಲ್ಲಿ ಇತ್ತಾನ ಇತ್ತನ್ನಾರು, ಬೀಗರು ಬಿಜ್ರು. ಏನ್ ಹೇಳಾಕ ನನಗ ಚಾ ಕರ್ದಾರಪ್ಪ ಉಪ್ಪಿಟ್ಟು ಮಾಡಿ ಅಂದ್ರೆ ಖುಷಿ ಐತಿ. ಆದ್ರ ಅವ್ರು ಹೋದ್ ಕೂಡ ಇನ್ನ ಉಪ್ಪಿಟ್ಟು ಕೊಟ್ಟಿಲ್ಲ ನನಗ. ಏನ್ ಹೇಳಕತ್ತಿದ್ರಪ್ಪ ಅಂದ್ರೆ, ಯಪ್ಪ ನಿಮ್ಮ ಅಪ್ಪನ್ನ ಬಡದ ನಿಮ್ಮ ಅಣ್ಣ ಅಂತ ಹೇಳ ಅಳಾಕತ್ತಿದ್ಲಕ್ಕಿ ಪುಣ್ಯದಕ್ಕಿ. ನಾ ಅಂದೆ, ಯವ್ವ ಅವ ಬಡ್ದಾನ ಮತ್ತ ಅವನ್ ಪುಣ್ಯ ಅವ ಕಟ್ಕೊಂತಾನ, ನಾ ಏನ್ ಮಾಡ್ಲಿ ಅಂದೆ.
ನಾವಾಗ ಸಣ್ಣವಿದ್ದೆ, ಗೊತ್ತಿತ್ತು. ಅವ ಬಡದನ ತನ್ನ ಕರ್ಮತ ಕಟ್ಕೊಂತಾನ ನ್ಯಾಯ ಮಾಡಲಿ ಅಂದ. ಇದು ಹೇಳೋ ತಾತ್ಪರ್ಯ ಯಾಕಂದ್ರೆ ಇಂಥ ಸನ್ನಿವೇಶಗಳು ನಮ್ಮ ವೀರ ನಾರಿಯರಿಗೆ, ವೀರ ಮಡದಿಯರಿಗೆ, ನಿಮ್ಮ ನಮ್ಮ ಧರ್ಮ ಪತ್ನಿಯವರಿಗೆ ಬರ್ತಾವು. ಇಂಥವು ಏನೋ ನೀವು ಕೇಳಬೇಡ್ರಿ. ಜಗಳ ಹಚ್ಚಕ್ಕೂ ಗುದ್ದಾಡ್ತಾರ, ಹಂಗಿದ್ದ ಹಿಂಗಿದ್ದ ಅಂತ ಹೇಳಿ. ಏನೋ ನೀವು ಏನು ವಿಚಾರ ಮಾಡ್ರಪ್ಪ ಅಂದ್ರೆ ಪಾಸಿಟಿವಿಟಿ ಇರಬೇಕು. ನೀವು ಒಂದೇ ಮಾರ್ಗದಿಂದ ಪಾಸಿಟಿವ್ದಿಂದ ನಡೆದ್ರಂದ್ರೆ ನಿಮ್ಮ ಜೀವನ, ನಿಮ್ಮ ಸಂಸಾರ ಸುಖಮವಾಗಿ ಸಾಗ್ತದಂತ ಹೇಳಿ ಕಸ್ತೂರಿ ಮಠದ ಅಜ್ಜವರು ನಮ್ಮೆಲ್ಲ ಯೋಧರನ್ನ ಕರೆದು, ಯೋಧರ ಮಡದಿಯರನ್ನ ಕರೆದು ಇಂಥ ಒಂದು ಸನ್ಮಾನ ಸತ್ಕಾರ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ಅವರಿಗೆ ಇನ್ನೊಮ್ಮೆ ನಾನು ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಶ್ರೀಶೈಲ, ಮಂತ್ರಾಲಯ, ಬೇರೆ ಎಲ್ಲೆಲ್ಲೋ ಸ್ಥಳಕ್ಕೆ ಟೂರ್ ಹೋಗ್ತೀರಾ. ನೀವು ವರ್ಷದಲ್ಲಿ ಒಂದು ದಿವಸ ನಮ್ಮ ಸೈನಿಕನ ತಾಯಿ ಮತ್ತು ಪತ್ನಿಯರ ಮನೆಗೆ ಹೋಗಿ ಅವರಿಗೆ ಎರಡು ಹಿತನುಡಿಗಳನ್ನು ಮಾತಾಡಿಸಿ ಅವರಿಗೆ ಧೈರ್ಯ ತುಂಬಂದ್ರೆ ನೀವೇನು ಕೊಡೋದು ಬೇಕಾಗಿಲ್ಲ. ಎರಡು ಮುತ್ತಿನಂತ ಮಾತು ಹೇಳಿ ಬಂದ್ರೆ ಅದೇ ಅವರಿಗೆ ಸ್ವರ್ಗ. ಅವರ ಪತಿ ನೆನಪು, ತನ್ನ ಮಗನನ್ನು ನೆನಪು ಮರಿಬಹುದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ತಾಯಂದಿರೇ, ಇವತ್ತು ಕುಂತಿಯ ಗರ್ಭ ಒಂದೇ, ಗಾಂಧರ್ವ ಗರ್ಭ ಗರ್ಭವು ಒಂದೇ. ಈ ಸಂದರ್ಭದಲ್ಲಿ ನಾನು ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ಯಾವಾಗಲೂ ಕುಂತಿ ತನ್ನ ಮಕ್ಕಳಿಗೆ ಒಂದು ಭರತ ಖಂಡದಲ್ಲಿ ಭಾರತ ಮಾತೆಯ ರಕ್ಷಣೆಗೆ ಒಳ್ಳೆಯ ವಿಚಾರವನ್ನು ತುಂಬ್ಕೊಂತ ಬಂದ್ಲು. ಆದ್ರೆ ಗಾಂಧರ್ವೆ ತನಗೆ ಹಲವಾರು ಮಕ್ಕಳಿದ್ದು, ಅವಳು ಯಾವಾಗಲೂ ಮಕ್ಕಳು ಏನ್ ಮಾಡ್ತಾರ, ಏನು ಓದ್ತಾರ, ಕಣ್ಣಿಗೆ ಪಟ್ಟಿ ಕಟ್ಕೊಂಡು ತನ್ನ ಗಂಡ ಕುರುಡಿದ್ದ, ಅವಳು ಕೂಡ ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಮಕ್ಕಳು ಏನ್ ಮಾಡ್ತಾರ ಅಂತ ನೋಡ್ಲಿಲ್ಲ. ಯಾಕಂದ್ರೆ ನಮ್ಮ ಸೈನಿಕರಿಗೆ ಎಲ್ಲ ವೈರಿಗಳೇ, ಹವಾ, ಮೋಸಂ, ಗುಡ್ಡ, ಬೆಟ್ಟ, ಹುಲ್ಲು, ಪ್ರಾಣಿ, ಪಕ್ಷಿ, ನದಿಗಳು ಎಲ್ಲ ವೈರಿಗಳೇ ನಮಗೆ. ಅಂಥದ್ರಲ್ಲಿ ನಮ್ಮ ಪತ್ನಿಯನ್ನು ಬಿಟ್ಟು, ನಮ್ಮ ಮಕ್ಕಳನ್ನು ಬಿಟ್ಟು, ನಮ್ಮ ಹಡದ ತಾಯಿಯ ಕರಳಿನ ಭಾಗ್ಯ ಪಡ್ಕೊಂಡಂತಿ ತಾಯಿ ಭಾಗ್ಯ ಗಟ್ಟಿತ್ತಂತಂದ್ರೆ ಆಪರೇಷನ್ ಸಿಂಧೂರ ಇಬ್ಬರೇ ಇಬ್ರು ಹೆಣ್ಮಕ್ಳು ಮಾಡಿ ವಾಪಸ್ ಬಂದ್ರಲ್ಲ, ಈ ರೀತಿ ನಮ್ಮ ದೇಶ ಯಾವಾಗಲೂ ಸುರಕ್ಷಿತವಾಗಿರುತ್ತೆ. ಆ ಗಾಂಧರ್ವಿ ಗರ್ಭದಲ್ಲಿ ಬೆಳೆದಂತಹ ಮಕ್ಕಳು ಶಕುನಿ ಆಶ್ರಯದಲ್ಲಿ ಬೆಳೆದಾಗ ಪಾಕಿಸ್ತಾನ ಯಾವಾಗಲೂ ಶಕುನಿ ತಂತ್ರವನ್ನೇ ನಿರ್ಮಾಣ ಮಾಡ್ತು. ಅವರೆಲ್ಲ ಪಾಕಿಸ್ತಾನಕ್ಕೆ ಹೋದ್ರು. ಯಾರು ಕುಂತಿ ಗರ್ಭದಲ್ಲಿದ್ರು ಅವರು ಭಾರತ ಖಂಡದಲ್ಲಿ ಇದ್ಕೊಂಡು ಇಪ್ಪತ್ತೊಂದು ಮಹಿಳೆಯರು ತಮ್ಮ ಕುಂಕುಮವನ್ನು ಅಳಿಸ್ ಅಳಿಸ್ಕೊಂಡ್ರು. ಆ ಇಪ್ಪತ್ತೊಂದು ನಿಮಿಷದಲ್ಲಿ ನಮ್ಮ ಇಬ್ಬರು ವೀರ ಮಹಿಳೆಯರು ಭಾರತ ಮಾತೆಯ ಹೆಮ್ಮೆಯ ಸೈನಿಕರಾದಂತ ಕರ್ನಲ್ ಅವರು ಹೆಸರು ನೋಡಿದಿರಿ. ಅವರು ಇಬ್ರು ಯಾವ ರೀತಿ ಇಪ್ಪತ್ತೊಂದು ನಿಮಿಷದಲ್ಲಿ ಆಪರೇಷನ್ ಮಾಡಿ ವಾಪಸ್ ಸುರಕ್ಷಿತವಾಗಿ ವಾಪಸ್ ಬಂದ್ರು. ಪಾಪಿ ಪಾಕಿಸ್ತಾನದ ಉಗ್ರವಾದಿಗಳನ್ನು ಯಾವಾಗ ಆ ಉಗ್ರವಾದಿ ನಮ್ಮ ಭಾರತ ದೇಶದ ಮೇಲೆ ಅಟ್ಯಾಕ್ ಮಾಡಿದ, ಅವನು ಹದಿನಾಲ್ಕು ಜನ ನಿರ್ನಾಮ ಆಗಿ ಹೋಯ್ತು. ಇಂಥ ಸಂದರ್ಭದಲ್ಲಿ ಒಬ್ಬ ಸೈನಿಕನ ಪತ್ನಿ ಹೇಳ್ತಾಳೆ, ನೀವೆಲ್ಲರೂ ಯುದ್ಧ ಮಾಡ್ರಿ, ಎಲ್ಲರೂ ಹೋಗ್ರಿ ಅಂತ ಹೇಳಿದಾಗ ಹೋಗವ್ರ ಯಾರು?
ಆದ್ರೆ ಹೋಗೋರು ನಮ್ಮ ಸೈನಿಕರು ಮಾತ್ರ ಯುದ್ಧ ಹೋರಾಡಬೇಕಾಗತ್ತೆ. ಮುಂದಿನ ದಿನಮಾನದಲ್ಲಿ ಮೊದಲೇ ಪ- ಪ್ರಥಮ ಯುದ್ಧ ನೋಡಿದ್ರಿ, ಮಹಾಯುದ್ಧ. ಎರಡನೇ ಮಹಾಭಾರತ ಯುದ್ಧ ನೋಡಿದ್ರಿ, ಮೂರನೇದು ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಯುದ್ಧ ನೋಡಿದ್ರಿ, ಕಾರ್ಗಿಲ್ ಯುದ್ಧೋತ್ಸವ. ಅದಕ್ಕೆ ನಮ್ಮ ಮೊದಲ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಜಲಿಯನ್ವಾಲಾ ಬಾಗದ ಹತ್ತಿರ ಇರ್ತಕ್ಕಂಥ ಗೋಲ್ಡನ್ ಟೆಂಪಲ್ ವಾರು ಕೂಡ ನೋಡಿದ್ರಿ. ಎಷ್ಟೊಂದು ತಾಯಿಯರು ತಮ್ಮ ಮಕ್ಕಳನ್ನು ಕಳ್ಕೊಂಡಾರ, ಎಷ್ಟೊಂದು ಪತ್ನಿಯರು ತನ್ನ ಪತಿಯನ್ನು ಕಳ್ಕೊಂಡಾರ. ಅವಾಗ ಒಬ್ಬ ಸೈನಿಕನ ಪತ್ನಿ ಒಂದು ಕತೆ ಹೇಳ್ತಾಳ. ತನ್ನ ಒಂದು ಚಿಕ್ಕ ಮಗು ಮನೆಯಲ್ಲಿದ್ದಾಗ, ಇವತ್ತು ಇವನು ರಜಾ ಮುಗೀತು, ರಜಾ ಮುಗಿಸ್ಕೊಂಡು ಟೂರ್ಗೆ ಹೋಗ್ಬೇಕಂತ ಎಲ್ಲ ತಯಾರು ಮಾಡಿ ತನ್ನ ಪತ್ನಿಯ ಜೊತೆಯಲ್ಲಿ ತನ್ನ ಕೊನೆ ಆಸೆ ಎರಿಸಿ ಈಡೇರಿಸಿಕೊಂಡು ಅಂದು ರಾತ್ರಿ ತನ್ನ ಪತಿ ಜೊತೆಯಲ್ಲಿ ಚಾದರದಲ್ಲಿ ಮಲ್ಕೊಂಡಾಗ ಬೆಳಗ್ಗೆ ಎದ್ದ ತಕ್ಷಣ ಆ ಚಾದರ ಚಂದಗ ಫೋಲ್ಡ್ ಮಾಡಿ ಟ್ರೆಸರಲ್ಲಿ ಇಟ್ಬಿಟ್ಲು ಅದನ್ನು. ಅವಾಗ ಒಂದು ದಿವಸ ಆಯ್ತು, ಎರಡು ದಿವಸ ಆಯ್ತು, ಮೂರು ದಿವಸ ಆಯ್ತು, ಒಂದು ವಾರ ಆಯ್ತು, ಒಂದು ತಿಂಗಳಾಯ್ತು. ಆ ಮಗು ಬಂದು ಕೇಳ್ತಾನ, ಅಮ್ಮ ಅಪ್ಪ ಹೋಗಿ ಒಂದು ತಿಂಗಳಾಯ್ತು, ಆ ಚಾದರನಿ ಯಾಕೆ ವಾಶ್ ಮಾಡಿ ಹಾಕೋವಲ್ಲಿ ಹೊರಗೆ ಅಂತ ಕೇಳ್ತಾನ. ಅವಾಗ ಆ ತಾಯಿ ಏನು ಉತ್ತರ ಕೊಡಬೇಕು? ಬೇಟಾ, ಇಸ್ಕಾ ಬಾರೆ ಮೇ ತುಮ್ ಸೋಚೋ ಮತ್, ಎದುವರೆಗೆ ನನ್ನ ಪತಿ ವಾಪಸ್ ಬರಲ್ಲ ಅಲ್ಲಿವರೆಗೆ ಈ ಚಾದರದಲ್ಲಿ ಇರ್ತಕ್ಕಂಥ ಸ್ಮೆಲ್ ಹೋಗಬಾರ್ದು ಅಂತೇಳಿ ನಾನು ವಾಶ್ ಮಾಡಿ ತಂದೆಗೆ ಮಡಚಿಟ್ಟಿದ್ದೀನಿ ಅಂತ ಹೇಳ್ತಾಳೆ. ಅಂದ್ರೆ ಗಂಡನಲ್ಲಿ ಇರ್ತಕ್ಕಂಥ ಪ್ರೀತಿ ಯಾವಾಗಲೂ ಪ್ರತಿದಿನ ತನ್ನ ಗಂಡನನ್ನು ಪೂಜೆ ಮಾಡ್ತಾಳೋ, ತನ್ನ ಮಗ ಬರಲಂತ ತಾಯಿ ಪೂಜೆ ಮಾಡ್ತಾಳೋ. ತನ್ನ ಬಂಧುಗಳು ಈ ಕಸ್ತೂರಿ ಮಠದಲ್ಲಿ ಅಜ್ಜಾರಿಂತ ಒಂದು ಪ್ರೋಗ್ರಾಮ್ ಮಾಡಿ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂಥ ಒಂದು ಇತಿಹಾಸ ನಿರ್ಮಾಣ ಮಾಡಿದಾರಪ್ಪ ಅಂತಂದ್ರೆ ನಮ್ಮ ಸೈನಿಕರ ಕುಟುಂಬ ಯಾವಾಗಲೂ ಅವರಿಗೆ ಚಿರಋಣಿಯಾಗಿರ್ತೀವಿ. ಇನ್ನೂ ಇಂಥ ಕಾರ್ಯಕ್ರಮಗಳು ನಡೀಲಿ. ನಾವು ಕೂಡ ರೋಟರಿ ಕ್ಲಬ್ ಹಲವಾರು ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಕೈ ಜೋಡಿಸಿ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹಲವಾರು ಸೇವೆ ಸಲ್ಲಿಸ್ತಿದ್ದೀವಿ. ನಾನು ಎರಡೇ ಎರಡು ಉದಾಹರಣೆ ಹೇಳಿ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಪ್ರಪ್ರಥಮ ಸೈನ್ಯದಲ್ಲಿ ಸೇರಿಕೊಂಡೆ. ಸೇರಿ ನನಗೆ ಇನ್ನೂ ಆರು ತಿಂಗಳು ಟ್ರೈನಿಂಗ್ ಆಗಿರಲಿಲ್ಲ. First time posting Golden Temple ವಾರಕ್ಕೆ ಹಾಕಿಬಿಟ್ರು. ಅಲ್ಲಿ ಪಾಕಿಸ್ತಾನಗಳು ಯಾವ ರೀತಿಯಲ್ಲಿ ಬಂದಿದ್ರು, ನಮ್ಮ ಹೆಣ್ಮಕ್ಳು ಯಾವ ರೀತಿ ಇರ್ತಿದ್ರು, ಗೋಲ್ಡನ್ ಟೆಂಪಲ್ ಏನು ಗೋಲ್ಡನ್ ಟೆಂಪಲ್ ಏನೆಲ್ಲ ನಡೀತು, ತಾವೆಲ್ಲ ಕಥೆಗಳನ್ನು ನೋಡಿದ್ರಿ. ಅದೇ ಟೈಮ್ದಲ್ಲಿ ಇಂದಿರಾ ಗಾಂಧಿ ಅವರು ಸತ್ರು. ಪಾಕಿಸ್ತಾನ ಯುದ್ಧಕ್ಕೆ ತಯಾರಾದಾಗ ನಮ್ಗೆ ಏಳು ದಿನ ಎಂಟು ದಿನ ನಿದ್ದಿನೂ ಇಲ್ಲ, ಊಟನೂ ಸಿಗ್ತಿರಕ್ಕಿಲ್ಲ, ಎಲ್ಲಿ ಏನು ಸಿಕ್ತಿತ್ತು ಅದನ್ನು ತಿಂದು ಮಲಗಿಬಿಟ್ರು. ಕಾರ್ಗಿಲ್ ಯುದ್ಧದಲ್ಲಿ ಕೂಡ ನಮ್ಮ ಸೈನಿಕರು ವಾಟರ್ ಬಾಟ್ಲಿ ತಕೊಂಡು, ಸತ್ತವ್ರದ್ದು ಬಾಟ್ಲಿ ತಕೊಂಡು ಜೀವನ ಸಾಗಿಸಿ ಬಂದವರು ನಾವೆಲ್ಲ. ಅವರು ಬಿಸ್ಕಿಟ್ ತಗೊಂಡು ನಮ್ಗೆ ಹಾಕೊಂಡಾಕ ಅರಿವಿಗಳು ಸಿಗ್ತಿರ್ತಿಲ್ಲ. ನಾವು ಅದೇ ಯುದ್ಧದಲ್ಲಿ. ಯಾಕಂದ್ರೆ ಯುದ್ಧ ಯಾರಿಗೂ ಬೇಕಾಗಿಲ್ಲ, ಯುದ್ಧ ಸರ್ವನಾಶ. ನಾವೇನಾದ್ರೂ ಯುದ್ಧ ಮಾಡಕ್ ಹೋದ್ವಿ ಅಂತಂದ್ರೆ ಯಾವ ದೇಶ ನಮ್ಮ ಜೊತೆಲಿ ತಡೆಯಂಗಿಲ್ಲ. ಯಾಕೆ ತಡೆಯಂಗಿಲ್ಲ ಅಂತಂದ್ರೆ ನಮಗೆ ಹುಕುಂ ಮಾನ್ಯಕ ಕ್ಷಮತಾ ಅಮರ ಪಾಸ್, ನಾವು ಕೇಳಿದ ಮಾತನ್ನು ಮಾಡಿದ್ರು. ಆದ್ರೆ ಪಾಕಿಸ್ತಾನದವ್ರು ಹಂಗಲ್ಲ. ಆಗ ಅವ್ರ ಕೂನ್ಸೆ ಡರ್ತಾ ಉರಿಯಲ್ಲಿ ಯಾರಾದರೂ ಮುಸ್ಲಿಮ್ಸ್ ಯಾವಾಗಲೂ ಅವ್ರ ಅಂತಿಮ ಸಂಸ್ಕಾರ ಮಾಡಲ್ಲ. ನೀವು ಕೇಳಿರ್ಬೋದು, ನೋಡಿರ್ಬೋದು, ಅವರಿಗೆ ಯಾವಾಗಲೂ ಅಂತಿಮ ಸಂಸ್ಕಾರ ಆಗುತ್ತೆ. ನಮ್ಮ ಜವಾನ ಎಲ್ಲದಕ್ಕೂ ತಯಾರಾಗಿರ್ತಾರೆ. ಹಿಂದೆ ನಮಗೆ ಒಂದು ನೂರು ಕೋಟಿ ಜನ, ಒಂದೂರ ನಲವತ್ತು ಕೋಟಿ ಜನ ಆಶೀರ್ವಾದ ನಮ್ಮಲ್ಲಿ ಇರುತ್ತೆ ಅಂತೇಳಿ ಯಾರಾದ್ರೂ ನಮ್ಮ ಪತ್ನಿಯರನ್ನಾಗಲಿ ಮಕ್ಕಳನ್ನಾಗಲಿ ನೋಡ್ಕೊಂಡು ಹೋಗ್ತಾರಪ್ಪ ಭಾರತ ದೇಶದಲ್ಲಿ, ಎಲ್ಲರೂ ನಾವು ಒಗ್ಗಟ್ಟಾಗಿರ್ತೀವಿ ಅಂತೇಳಿ. ಆಮೇಲೆ ಪಾಕಿಸ್ತಾನದವರು ಕಾರ್ಗಿಲ್ ವಿಜಯೋತ್ಸವದಲ್ಲಿ ತಮ್ಮ ಹೆಣಗಳನ್ನು ತಗೊಂಡು ಹೋಗಲಿಲ್ಲ. ಅಂತಿಮವಾಗಿ ನಮ್ಮ ಜನರೇ ನಾವು ಮಾಡಬೇಕಾಯ್ತು, ಎಲ್ಲರನ್ನೂ ಒಂದೇ ಇದರಲ್ಲಿ ತೆಗ್ಗಲಿಕ್ಕೆ ಮುಚ್ಚಬೇಕಾಯ್ತು. ಯಾಕಂದ್ರೆ ಭಾರತ ದೇಶದಲ್ಲಿ ನಮ್ಮ ಸಾಹೇಬರು ಹೇಳಿದ ವಿಭೂತಿ ಮಠ ಸಾಹೇಬರು, ನಮ್ಮ ದೇಶಕ್ಕೆ ಒಬ್ಬ ದಕ್ಷ ನಾಯಕ ಸಿಕ್ಕಿರೋದ್ರಿಂದ ಎಲ್ಲರೂ ನಮ್ಮ ಸೈನಿಕರ ಮೇಲೆ ಕಲ್ಲು ಹೊಡಿತಿದ್ರು. ಇಲ್ಲಿ ಮಾತೆಯರು ಅಳ್ತಾ ಇದ್ರು, ಯಾರು ಕೇಳ್ತಿರ್ತಿಲ್ಲ. ಈಗ ಮೋದಿ ಅವರು ಆರ್ಡರ್ ಕೊಟ್ಬಿಟ್ರೆ ನಿನಗೆ ಏನ್ ಸಿಗ್ತೈತಿ, ಒಂದು ಗಿಡ ಅಳಗಾಡಿದ್ರೆ ನಾಲ್ಕು ರೌಂಡ್ ಫೈರ್ ಮಾಡು, ಆಮೇಲೆ ನೋಡ್ಕೊ. ಇದೇ ನಮ್ಮ ಭಾರತದ ಆಜ್ ಕೆ ಭಾರತ ಇದು. ಬಂಧುಗಳೇ, ಇಂಥ ಒಂದು ಕಾರ್ಯಕ್ರಮ ನೀವು ನಿಮ್ಮ ಪತಿಗೋಸ್ಕರ ಎಷ್ಟೊಂದು ಕಷ್ಟಪಟ್ಟು ಇಂಥ ಕೆಲಸ ಮಾಡ್ತೀರಿ, ಅವರ ಸಂರಕ್ಷಣೆ ಮಾಡ್ತೀರಿ, ಮಕ್ಕಳು ಕಲಿಸಿ ಎಜುಕೇಶನ್ ಒಳ್ಳೆ ಕೊಟ್ಟು ತಮ್ಮ ಒಂದು ಸಹಬಾಳೆಯನ್ನು ಇಡೀ ಜಗತ್ತಿಗೆ ತೋರಿಸ್ಕೊಡ್ತಿರಲ್ಲ. ತಮ್ಮ ಮಕ್ಕಳು ಸೈನಿಕ ಅಷ್ಟೇ ಸೇರಿಲ್ಲ, ದೇಶ ವಿದೇಶಕ್ಕೆ ಹೋಗಿ ಒಳ್ಳೆಯ ಹೆಸರು ಮಾಡಿದ್ದಾರೆ. ಈ ಕಸ್ತೂರಿ ಮಠದ ಹೆಸರು ಇನ್ನೂ ಅಜರಾಮರವಾಗಿ ಉಳಿಲಿ. ಅಜ್ಜರು ಅಲ್ಲಿ ಕುಂತಂತ ಬಾರ್ಡರ್ದಲ್ಲಿ ಕುಂತಂತ ಸೈನಿಕರಿಗೆ.